ಯಲಹಂಕ ಪಟ್ಟಣದಲ್ಲಿ ಕೆಂಪೇಗೌಡ ಭವನದಲ್ಲಿ ಉಚಿತ ಆರೋಗ್ಯ ಶಿಬಿರ ಎಂಎಸ್ ರಾಮಯ್ಯ ಆಸ್ಪತ್ರೆಯಿಂದ ಏರ್ಪಡಿಸಿದ್ದರು. ಸಾವಿರಾರು ಜನರು ಮತ್ತು ರೋಗಿಗಳು ಭಾಗವಹಿಸಿದ್ದರು. ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಯಿತು. ಕಣ್ಣುಗಳಿಗೆ ಕನ್ನಡಕಗಳು ಉಚಿತವಾಗಿ ಕೊಟ್ಟರು. ಕಿವಿ, ಮೂಗು, ಗಂಟಲು ಸಮಸ್ಯೆಗಳಿಗೆ ಪರಿಹಾರ ನೀಡಿದರು. ಇದಕ್ಕೆ ಯಲಹಂಕ ಶಾಸಕರು ವಿಶ್ವನಾಥ ಮತ್ತು ಅವರ ಸತಿಮತಿಯರು, ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ನಾಗರಾಜ ಚೇಳೂರು.
ನಮ್ಮ ಜನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಇನ್ನೂ ಸಾಕಷ್ಟು ಕಾರ್ಯಕ್ರಮ ಬೆಳಗ್ಗೆ ನಾನು 6 ಗಂಟೆ ಬಿಟ್ಟು ಮನೆ, ಇನ್ನೂ ಮನೆ ಒಳಗಡೆ ಹೆಜ್ಜೆ ಇಟ್ಟೇ ಇಲ್ಲ ನಾನು. ಈಗ ನಮ್ಮ ಮನೆಯವರು ಬರ್ತಾವ್ರೆ, ಅವರು ಕೂಡ. ಅದಾದಮೇಲೆ ಇನ್ನೂ ಕೂಡ ಮಧ್ಯಾಹ್ನದವರೆಗೂ ಸ್ವಲ್ಪ ಗೃಹ ಪ್ರವೇಶಗಳು ಅವು ಇವು ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ತದೆ. ಆದರೆ ಇದು ಭಾಳ ಇಂಪಾರ್ಟೆಂಟ್. ಅದರಲ್ಲೂ ನಮ್ಮ ಸೌಮ್ಯ, ಡಾಕ್ಟರ್ ಸೌಮ್ಯ, ಡಾಕ್ಟರ್ ನಳೀನ್ರವರು, ನವೀನ್ರವರು, ಇಲ್ಲ ಸರ್ ಈ ಕ್ಯಾಂಪ್ ಮಾಡೋಣ ಅಂತೇಳಿ ಮೊದಲೊಂದು ಕ್ಯಾಂಪ್ ಮಾಡಿದ್ವಿ. ಪಾಪ ಅವರು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಪಾಂಪ್ಲೆಟಲ್ಲಿ ಮಾಡಿ ಕೊಡ್ತಕ್ಕಂಥದ್ದು, ಹಂಚತಕ್ಕಂಥದ್ದು ಕೆಲಸ ಮಾಡಿದ್ರು. ನಮ್ಮ ಎಲ್ಲ ಮುಖಂಡರು ಕೂಡ ಇವತ್ತು ಕೆಲಸವನ್ನು ಮಾಡಿದ್ವಿ. ಅದರಲ್ಲಿ ರವಿ ಅಣ್ಣವ್ರು ಕೂಡ ಇವತ್ತು ಊಟ ಎಲ್ಲ ಅವ್ರದ್ದೇ. ರವಿ ಅಣ್ಣವರು ಜನ ಭಗವಂತ ಲಕ್ಷ್ಮಿ ಅವ್ರಿಗೆ ಹೊಲ್ದೈತೆ, ಅದಕ್ಕೋಸ್ಕರ ಊಟದ ವ್ಯವಸ್ಥೆ ಒಬ್ಬೊಬ್ಬರು ನಮ್ಮ ದೇವರಾಜಪ್ಪ ಅವ್ರು ಈಗ ಪಕ್ಕದಲ್ಲೇ 50,000 ಕೊಟ್ಟರು, ಇದಕ್ಕೆ ಏನು ಕಣ ಉಪಯೋಗಿಸ್ಕೊಡ್ರಿ ಅಂತೇಳಿ. ನಾನು ಅವ್ರ ಮಗಳ ಕೈಗೆ ಕೊಟ್ಬಿಟ್ಟೆ, ನೀನೇ ಇಟ್ಕೊಳ್ಳಮ್ಮ ಅಂತೇಳಿ, ಇನ್ಯಾರಿಗಾರ ಫ್ರೀ ಔಷಧಿ ಆ ಥರದ್ದು ಏನೋ ಕೊಡಲಿ ಅಂತೇಳಿ. ಈ ಥರ ನಾವು ಭಗವಂತ ನಮಗೊಂದು ಕೊಟ್ಟಾಗ ಎರಡು ಕಾಸು ಖರ್ಚು ಮಾಡಬೇಕಾಗ್ತದೆ. ನಾವು ಖರ್ಚು ಮಾಡಿರಿ, ಬಟ್ ಹೆಲ್ತ್ ಇದಾದಮೇಲೆ ದಯವಿಟ್ಟು ಆರೋಗ್ಯ, ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿರಿ. ನಿಮಗೋಸ್ಕರ ಟ್ರ್ಯಾಕ್ಗಳು ಮಾಡಿದ್ದೀವಿ, ವಾಕಿಂಗು, ಸ್ವಲ್ಪ ಎಕ್ಸಸೈಸು ಇವೆಲ್ಲವನ್ನು ಕೂಡ ತಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಮನೆಯವ್ರು ಬಂದ ತಕ್ಷಣ ನಾನೆಲ್ಲ ಬಿಟ್ಟು ಹೋದ ಹೆಣ್ಣು ಮಕ್ಕಳಿಗೂ ಕೂಡ ಅಭಿನಂದನೆ. ಒಬ್ಬರು ಇಲ್ಲ ಹೊರಟಾಗೋರು ಈಗ ನಾವು ಖಾಲಿ ಮಾಡ್ಬಿಟ್ಟು. ಈಗ ಈ ಕಾರ್ಯಕ್ರಮಕ್ಕೆ ಬಂದಂಥ ವಿಶ್ವವಾಣಿ ಫೌಂಡೇಶನ್ನ ಪ್ರಧಾನ ಕಾರ್ಯದರ್ಶಿಗಳು ನನ್ನ ಶ್ರೀಮತಿಯವರಾದಂಥ ವಾಣಿಶ್ರೀ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಸ್ವಾಗತ, ದೀಪ ಹಚ್ಚೋದು, ವಂದನಾರ್ಪಣೆ ಮಾಡೋದು.